ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ. ಇವತ್ತು ಮಹಾಲಯ ಅಮಾವಾಸ್ಯೆ ಹಬ್ಬ ಇದೆ ಅಲ್ವಾ, ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ವಿಹಾನ್ ರೆಡಿಯಾಗಿದ್ದಾನೆ ನೋಡಿ. ನಾವು ಟಿಫನ್ ಎಲ್ಲ ಬಾಕ್ಸಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಪುಳಿ ಇದು ಮೊಸರನ್ನ ಮತ್ತು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ದೇವ್ರ ಪೂಜೆನೂ ಮಾಡಿಕೊಂಡೆ. ಹಾಂ, ಪ್ರಜ್ವಲ್ ಇವಾಗ ಎಷ್ಟು ಚೆನ್ನಾಗಿದೆ ಗೊತ್ತಾ? ವಿಹಾನು ಚೆನ್ನಾಗಿದ್ದಾನೆ ಡ್ರೆಸ್. ನೋಡಿ ಫ್ರೆಂಡ್ಸ್, ಇವಾಗ ನಾವು ಊರಿಗೆ ಹೊರಟ್ವಿ ರೆಡಿಯಾಗಿ. ಎಷ್ಟು ಬೇಗ ಹೋಗೋಣ ಅಂದರೂ ಲೇಟೇ ಆಗಿಬಿಡುತ್ತೆ ಫ್ರೆಂಡ್ಸ್. ಕಾರ್ ಬಂದಿದೆ, ಕಾರಲ್ಲಿ ಹೋಗೋದು. ನೋಡಿ ಫ್ರೆಂಡ್ಸ್, ಎಲ್ಲ ಹೋಗ್ತಾ ಇದ್ದೀವಿ. ಪ್ರಜ್ಜು ಅಲ್ಲಿ ಕೂತಿದ್ದಾನೆ, ವಿಹಾನ್ ಮುಂದೆ ಇದ್ದಾನೆ. ಎಲ್ಲಿದ್ದೀವ ಈ ಚಂದ ಇವಾಗ ನಾವು? ಉತ್ರಳ್ಳಿ. ಹಾಂ, ಈಗ ಉತ್ರಳ್ಳಿ ಬಿಟ್ಟಿದ್ದೀವಿ. ಓ, ಆ ಕಡೆಯಿಂದ ಜಾಮ್ ಆಗಿದೆ ಕಣೋ, ಕಲ್ಲು ಓಡಿಸ್ತಾ ಇರೋದು. ಯಾ ಕಡೆ ಹೋಗ್ಬೇಕಣ್ಣ? ಯಾ ಕಡೆ ಹೋಗ್ಬೇಕು? ಒಂದು ಸ್ವಲ್ಪ ಹೋಗೋಣ ಅಂತೆ. ಯಾವ ಊರು ಇದು?
ಗ್ಲಾಸ್ ಹಾಕೋಬೇಕು.
ಚಿಕ್ಕನಹಳ್ಳಿ. ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿ.
ಗ್ಲಾಸ್ ಹಾಕೊಂಡೆ ಬರುತ್ತೆ ನೋಡು.
ಬರಲ್ಲ ಕಣ, ಕ್ಲಾರಿಟಿ ಬರಲ್ಲ.
ಯಾಕೆ ಬರಲ್ಲ? ಅಷ್ಟು ಬರುತ್ತಲ್ಲ.
ಹಾಂ, ಗ್ರೇಪ್ಸ್ ಇದೆ, ಎಷ್ಟೊಂದು ಗ್ರೇಪ್ಸ್ ಇದೆ. ಆಮೇಲೆ ಬರುತ್ತೆ, ಮಾಡೋಣ ಬಿಡಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದ್ವಿ ಊರಿಗೆ ನಾವು. ಊರಿಗೆ ಬಂದರೆ ಬೀಗ ಮರ್ತೋಗ್ಬಿಟ್ಟಿದ್ವಿ, ಬೀಗ ಇಲ್ಲ, ಬೀಗ ಹೊಡೆದಾಕ್ತಾ ಇದೀವಿ. ಬಂದ್ರಲ್ಲ ಎಟ್ಲುಂಡವ? ಹಾ, ಬಾಂಡವಾ ಬಾಗಣ ಬಂದ್ರಲ್ಲ. ನೀನು ಅದನ್ನ ಯೂಟ್ಯೂಬಲ್ಲಿ ಹಾಕೋಲ್ಲ. ಓಪನ್ ಆಗ್ಬಿಡುತ್ತಣ್ಣ ಅದು. ಬಂದರ್ಲ ರೇ ತಗೋ. ಹಾ, ಏನ್ ತಿಂಟು ಬಂದರ್ಲ? ಮುದ್ದು ತಿಂಟುವ ಅಣ್ಣ? ಅದ್ ನಮ್ದೇ ದೇವಸ್ಥಾನ. ಆ ಕಡೆ ಕಟ್ಸಿರೋದು ಆ ನಾಗರಕಲ್ಲು ನಮ್ಮ ಅತ್ತೆ ಮಾವ ಕಟ್ಸಿರೋದು. ಅದು ಐದು ಇದಾವಲ್ವಾ, ಆಮೇಲೆ ಅದು ದೇವಸ್ಥಾನ, ಅದ್ ನಮ್ದೇ ಅದು. ತಮ್ಮ ಚಪ್ಪಲಿ ಇಲ್ಲಿ ಇಲ್ಲಿ ಬಾ ಬಾ. ಚಪ್ಪಲಿ ಮಾದ್ರ ಮೇಲೆ ಹತ್ತಬಾರ್ದು, ಬಾ. ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನ ನಮ್ದೇ ಊರಲ್ಲಿ.
ನೋಡಿ ಫ್ರೆಂಡ್ಸ್, ಅದೇ ಬೀಗ ಮತ್ತು ಬೇರೆ ಬೀಗ ಚೇಂಜ್ ಮಾಡಿಸ್ತಾ ಇದ್ದೀವಿ ಇವಾಗ. ಮನೆ ನೋಡಿ ಎಷ್ಟು ಗಲೀಜಾಗಿದೆ. ನಾವು ಮನೆಯಲ್ಲಿ ಯಾರು ಇರಲ್ವಲ್ಲ, ನೋಡಿ ಎಷ್ಟು ಗಲೀಜಾಗಿದೆ ನೋಡಿ ಮನೆ ಫುಲ್ಲು.
వ్లాగ్ స్టార్ట్ అయ్యింది. నేను అది కనిపించలే.
ಅಶೋಕಪ್ಪ ಅಶೋಕಪ್ಪ
సెకండ్ ఎవరని చెప్పండి.
ಎಸ್ ಅಂಡರ್ ಫಿಟ್ಟಿಂಗ್ಸ್ ಎಸ್ ಅಂಡರ್.
అదే చెప్తాను.
ಓಪನ್ ಆಗ್ತಿಲ್ಲಣ್ಣ, ಆ ಕಡೆ ಇರೋರು ಆ ಕಡೆ ಹಾಕು.
బాబు ఆపక్ నీకు అట్లా తున్ను కాళ్ళ
ಪಜ್ಜು ಮಾ ಜೋರಾಗಿ ಬಾಗಿಲು ತಳ್ಳಪ್ಪ,
కరుచుకొని చూడిదే.
ಜೋರಾಗಿ ತಳ್ಳಪ್ಪ, ಇನ್ನೂ ಜೋರಾಗಿ ತಳ್ಳಬೇಕು.
చలో.
ಓದಿ ಓದಿ.
ಗಾಡಿಗೆ ಅಂತ.
ಹುಷಾರಾಗ ಹುಷಾರಾಗಿ ಓಡಿಸ್ರಿ ಅಷ್ಟೇ. ಹ್ಞೂ ಬಂದಿರಲ್ಲ ಅಷ್ಟು ಆಡೋನ್ ಚೆತ್ತನ್ ಸುಡಟ್ಲ, ಈ ಥರ ಚೆತ್ತನ್ ಸುಡ್ ಬಂದಿರಲ್ಲ. ಈಗ ಇಡು ಎಂತ నేను ತುಡ್ಸ್ಕೊಂಡು ಅಸನ್ ಬರೋ ಊಟ ಸಾಲಂತೆ. ಈಗ ಈಗ ಸುಡಿತ ಹೊಗೆ ಹೂವು ఉంది ಮರ ಮರ ಆಡಪಟ್ಟಿ ನಾನು ಸುಡಿ ಅವ ಬಂದಿಲ್ಲ ಆಡ ಆಡ ವಾಕಲ ಅಪಕ ಅಪಕ ವಾಕಲ್ಲ. ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದೀವಿ. ಎಲ್ಲರೂ ಪೂಜೆ ಮಾಡ್ತಿದ್ದಾರೆ. ನಮ್ಮ ಮನೇಲಿ ಇವಾಗ ಕ್ಲೀನಿಂಗ್ ಮಾಡ್ತಾ ಇದೀವಿ. ಇವಾಗ ಬೆಂಗಳೂರಿಂದ ಬಂದ್ವಲ್ವಾ, ಬೆಂಗಳೂರಿಂದ ಬರ್ತಾ ಬರೋಷ್ಟರಿಗೆ ಮನೆ ಬೀಗನೇ ಇಲ್ಲ. ಮನೆ ಬೀಗ ಹೊಡೆದಾಕಿದ್ದಾಯ್ತು, ಹೊಡೆದಾಕ್ಬಿಟ್ಟು ಇವಾಗ ಕೆಲಸ ಮಾಡ್ತಾ ಇದೀವಿ ನೋಡಿ. ಈಗ ಹೊಸ ಬೀಗ ಹಾಕ್ಸ್ತಾ ಇದೀವಿ. ಮನೆಯೆಲ್ಲ ಒರೆಸ್ಬಿಟ್ಟು ಪೂಜೆ ಮಾಡಬೇಕು. ಇದು ಪೂಜೆ ನಮ್ಮದು ವ್ಲಾಗ್ ಇರುತ್ತೆ, ಊರಿಂದ ವ್ಲಾಗು, ಅದರಲ್ಲೇ ಹಾಕ್ತೀನಿ. ಇದು ಜರ್ನಿ ವ್ಲಾಗಲ್ಲೇ ಹಾಕ್ತೀನಿ. ಬಂದ್ರೆ ರೂಮ್ ಅಟ್ಲ ಉಡ್ಸ್ಕೊ, ರೂಮ್ ಅಟ್ಲ ಮಾ ರೂಮ್ ಅಟ್ಲ ಉಡ್ಸ್ಕೊ, ಮಾ ರೂಮ್ ಆಡ ಶೆಲೆಫಾ ಕುಂಕುಮ పోతే పనిలే పో ఎతే ఎతే ఉన్నతే ఊడ్చి ಬಂದಲ್ಲ. ಆ ಹೂ ಆಡೆ ಒಂಥರ ಬಂದಲ್ಲ ಊಡ್ಸಿದೆ. ಏನು ಮನೆ ಪೂಜೆ. ಚಂದು ಇಲ್ಲಿ ಬಾರ ಸ್ವಲ್ಪ. ಚಂದು ಇದೊಂದು ಸ್ವಲ್ಪ ಸೋಫಾ ಹಿಂದೆ ತಳ್ಳು ಬಾಪ. ಎಂತಕ ಡಜನ್? నూట ఇరవయా? డజన్ నూట ఇరవయా?
నూరు రూపాయలే. నూరు రూపాయలు వాళ్ళు టౌన్లో మళ్ళాడు నూరు రూపాయలేనంట. అందుకని.
చాలు ఒక డజన్ ఇక చాలు.
మళ్ళా రెండు నెలలకి వేసుకో.
రెండు చేతికి సేరి ఒక డజన్ చాలుకా?
డిజైన్ నైస్ ఉన్నాయి గాజులు బాగుండాయిలే.
లే ఉన్నాయి చాలు వేయండి, ఒక డజన్ వేయండి చాలు. ఊరికే ఆయన చెప్పే కదా నేను ఇంట్లో ఉండే గాజులు ఊరికే
ఇంట్లో ఉంటే ఎన్ని
నష ఈస్తే ఎన్నేళ్ళు అంటారు గాజులు చేతిని ఇంకోళ్ళు వేసేదాకా మనసు వచ్చలే.
నాకెట్లా చూడ
బాగుంది చెయ్యి.
నాకంటానమ్మా.
సో ఒక డజన్ చాలుకా?
అడిగితే వేసుకొని పో చేతుల నిండా. మళ్ళీ వేసుకున్నారు లేదంటారు. మూడు మూడు వేసుకుంటే మళ్ళీ ఈడే
చాలే, ఎవరు అడిగేవాళ్ళు ఏం లేరు. చాలు చాలు, ఒక డజన్ చాలు.
చేతికి డజన్
చేతి డజన్ ఏమంటుంది?
కాదు, ఒక రెండు చేతులకు చేతి డజన్.
కాదు, చేతికి డజన్.
బెంగళూరు బెంగళూరు
బెంగళూరు కాదా, పల్లెల్లో కూడా ఉండాల్సిందే.
ನೋಡಿ ఫ్రెండ్స్, బಳೆ ಹಾಕ್ಸ್ಕೊಂತ ಇದ್ದೀನಿ.
ఏమో మా కాలం లేలా.
వెళ్ళిపోతుండ కోదు ఇంట్లో చేతి గాజులు లూజ్ ఉండవు చూడే, చాలా లూజ్ ఉంది.
ఇంకా చిన్న వేళ్ళ చిన్న వేళ్ళు ఈడ సరిపోతుంది చూడు. టైట్ ఉంది.
బాక్స్ పూజ చేస్తా వస్తుంది ఉండి చూపిస్తాను.
వచ్చలేదు కదా దాంట్లో
ఉండాలి, పూజ చేస్తాను.
కదా నువ్వు నా దాంట్లో వస్తాను లేదా?
ఎలా వస్తుంది లేదా? ಆಯ್ತಪ್ಪ ಪಜ್ಜು ಪೂಜೆ. అమ్మయ్య బాగా చేయాల పూజ, బాగా చేయాల. ఇద్దరు ఇద్దరు రాళ్ళ అవళి జోళి ಹಿಂಗೋಗಿದ್ರು. ಆಯ್ ఏ ఏం కట్టింగ్ అయితే అయ్యలేదా ఏమే? నిదానం నిదానం నిదానం. ఇడి ఇడి ఎత్తేది ఇడు గంగు. ఏ ఈ పక్క నా పక్క పడితే నాకు వచ్చిందేమో అర్థము కరెక్ట్ కదా ఏమ్మా?
తీసుకోమండి మే
ఈ పూలు ఇవిడ నా నేను ఇతకొచ్చి నిలుచుకొని ఇంకా నా పక్క పడే అంటే నాకు తినే అది.
తీసుకొని
బాగా మొక్కండమ్మ. ఎవడొచ్చింది? ఆవిడైనా వస్తుంది. అగో పెద్దప్ప సన్నోడగా అత ఉండడు.
ఫ్యామిలీ.
యూట్యూబ్ లేకేస్తాను మీతంతా మాట్లాడదే.
భద్రం కర్ణే విశృణుయామ దేవా.
జಗಳಂದ್ರೆ చేయొద్దండమ్మా, నిరాళంగా చేయండి.
అగ్రగామినే నమః. ఓం మంత్రాకృతే నమః. ఓం జామికర ప్రభవే నమః. ఓం
ಇಲ್ಲಿ ಕಾಣಿಸ್ಲೇ ಇಲ್ಲ ಅದು.
ಹಾಂ, ಹಿಂಗೆ ಇಟ್ಕೋ, ಹಂಗೆ ಬೇಡ. ಇರಿ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಹಾಂ, ಹಂಗೆ ಉದ್ದ ಉದ್ದನೇ ಮಾಡೋದು ರೆಕಾರ್ಡು. ಅಲ್ಲಿ ನೋಡು ಅಲ್ವಾ, ಎಷ್ಟು ಚೆನ್ನಾಗಿದೆ. ಅಷ್ಟು ಮಾತ್ರ ನೋಡ್ ನೋಡಿ ಫ್ರೆಂಡ್ಸ್, ಊರಲ್ಲಿ ಪೂಜೆ ಎಲ್ಲ ಆಯಿತು, ಮುಗಿಸ್ಕೊಂಡು ಇವಾಗ ಬೆಂಗಳೂರಿಗೆ ಬಂದ್ವಿ. ಎಲ್ಲಿದ್ದೀವ ಚಂದ ಇವಾಗ ನಾವು?
New town.
Yelahanka new town.
Yelahanka new town ಹತ್ರ ಹೋಗ್ತಾ ಇದೀವಿ ಮನೆಗೆ ಇವಾಗ. ಇದು ವಿಡಿಯೋ ಇಲ್ಲಿಗೆ ಎಂಡಾಗುತ್ತೆ. ಬೆಳಗ್ಗೆ ವ್ಲಾಗು ಫುಲ್ ಕಂಟಿನ್ಯೂ ಇರುತ್ತೆ, ಅಪ್ಲೋಡ್ ಮಾಡ್ತೀನಿ ನಾಳೆ ನೋಡಿ. ಮನೆಗೂ ಟೈಮ್ ಇದ್ದರೆ ನೋಡಿ ಮಾಡ್ತೀನಿ ರೆಕಾರ್ಡಿಂಗು. ನನ್ನ ಫೋನಲ್ಲಿ ಬೇರೆ ನನ್ನ ಫೋನಲ್ಲಿ ಬೇರೆ ಚಾರ್ಜ್ ಕಡಿಮೆ ಇದೆ.
ಮನೆಗೆ ಹೋಗಕ್ಕೆ ಹತ್ತುವರೆ ಆಗತ್ತೆ.
ಓಕೆ ಫ್ರೆಂಡ್ಸ್,
ಮತ್ತೆ ಇವಾಗ ತಿಂದು ಅದೊಂದು ಹೇಳ್ಬಿಡಿ.
ಏನು ಹೇಳು?
ಇವಾಗ ಅರವತ್ತು ತಿಂದಿದ್ದಂತ
ಹಾಂ ಫ್ರೆಂಡ್ಸ್, ಇಲ್ಲೊಂದು ವೆಜ್ ರೋಲ್ ತಿಂದ್ವಿ, ತುಂಬ ಚೆನ್ನಾಗಿತ್ತು.
ಅದು ತೆಗಿಬೇಕಿತ್ತಲ್ಲ, ಅಲ್ಲಿ ಸುಮ್ಮನೆ ಕೂತಿದ್ಲಲ್ಲ.
ಚೆನ್ನಾಗಿತ್ತಲ್ವ ಚಂದ? ಹ್ಞೂ, ಚಾರ್ಜ್ ಕಡಿಮೆ ಇತ್ತು, ಅದಕ್ಕೆ ತೆಗ್ದಿಲ್ಲ, ಇಲ್ಲಾಂದ್ರೆ ಅವಾಗೆ ತೆಗಿತಾಯಿದ್ದೆ. ತುಂಬ ಸೂಪರಾಗಿತ್ತು ಟೇಸ್ಟು. ನಮ್ಮೂರ ಸೈಡು. ಮನೆಗೆ ಹೋಗೋಷ್ಟೊತ್ತಿಗೆ ಹತ್ತುವರೆ ಹತ್ತು ಮುಕ್ಕಾಲು ಆಗ್ಬಿಡುತ್ತೆ ನೋಡಿ. ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.
ನಾನೆಲ್ಲಿ ನಿದ್ದೆ ಮಾಡಿದೆ?
ಎಷ್ಟು ಜೋರು ಮಳೆ ಸ್ಟಾರ್ಟ್ ಆಗೋಯ್ತಾ?
ಹ್ಮ್ ನಂದು ಒನ್ ಪರ್ಸೆಂಟ್ ಆಫ್ ಆಗೋಯ್ತು. ಹ್ಮ್ ಹಾ, ಆಫ್ ಆಗೋಯ್ತು.
ಆಗೋಯ್ತಾ?
ಏನಾ?
ಮೊಬೈಲ್
ಒನ್ ಪರ್ಸೆಂಟ್ ಅಂತ ಕೊಡ್ಲಾ ವೈರು?
ಆಫ್ ಆಗೋಯ್ತು. ಅಲ್ಲೇ ಹಾಕು.
ತಗೋ ತಗೋ.